ಅಥವಾ ಬೇರೆ ಕಾರ್ಪೊರೇಟ್ಸ್ ಇರ್ಬೋದು, ಯಾರು ಕಾಯ್ತಾ ಇಲ್ಲ ನಿಮ್ಗೆ. ನಮ್ಗೆ ಆಹ್ವಾನನೂ ಮಾಡೋದಿಲ್ಲ, ಅವ್ರು ಕಾಯೋದು ಇಲ್ಲ. ನಾವೇ ಹೋಗಿ ಪಿಚ್ ಮಾಡಬೇಕು. We are marketing for the state of Karnataka, for India. ಅವ್ರಿಗೆ ಹೆಂಗ್ರಿ ಗೊತ್ತಾಗುತ್ತೆ ನಮ್ಮ ಪಾಲಿಸಿ? ನಾವು ಹೋಗಿ ಎಕ್ಸ್ಪ್ಲೇನ್ ಮಾಡ್ಬೇಕಲ್ಲ, ಕೂತ್ಕೊಂಡು ಪ್ರೆಸೆಂಟೇಶನ್ ಕೊಡ್ಬೇಕು. ಹೆಂಗೆ ನಮ್ಮ ಸೆಕ್ರೆಟರಿಗಳು ನಮ್ಗೆ ಕೊಡ್ತಾರೆ, ನಾವಲ್ಲಿ ಹೋಗಿ ಆ ಮಿನಿಸ್ಟರ್ಸಿಗೆ, ಡಿಸಿಷನ್ ಮೇಕರ್ಸಿಗೆ ಕನ್ವಿನ್ಸ್ ಮಾಡಬೇಕು. ಬನ್ನಿ, ಬಂಡವಾಳ ಹಾಕಿ, ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡೋಣ. ಜೊತೆಗೆ ಚೈನಾ ಜೊತೆ ಕಾಂಪಿಟೇಷನ್ ಮಾಡೋದೇನು ಸುಲಭನಾ? ನಾವು karnatakaದವರು ಬರೇ ತಮಿಳುನಾಡು, ತೆಲಂಗಾಣ ಜೊತೆ ಕಾಂಪಿಟೇಷನ್ ಇಲ್ಲ, ಬೇರೆ ರಾಜ್ಯದವರಿಗೆ karnataka ಕಾಂಪಿಟೇಷನ್ ನಮಗೆ. ವಿಯೆಟ್ನಾಮ್, ಫಿಲಿಪೀನ್ಸ್, ಚೈನಾ ಇವೆಲ್ಲ ಕಾಂಪಿಟೇಷನ್ ನಮಗೆ. We are ahead of the curve. $10 trillion economy ಅಂತ ಹೆಂಗ್ರಿ ಆಗುತ್ತೆ $10 trillion economy? ನೀವು politics ಮಾಡಿದ್ರೆ ನಾವಲ್ಲಿ ಹೋಗಿ ಏನ್ ನಮ್ಮ ರಾಷ್ಟ್ರದ ಬಗ್ಗೆ ಏನಾದ್ರು ಅಗೌರವ ತರ್ತೀವ? ಅಥವಾ ಅಲ್ಲಿ ಹೋಗಿ ನಾವು politics ಮಾಡ್ತೀವ? BJP ಹಿಂಗೆ, ಪ್ರೈಮ್ ಮಿನಿಸ್ಟರ್ ಹಿಂಗೆ, ವಿದೇಶಾಂಗ ಸಚಿವರು ಹಿಂಗೆ ಅಂತ ಅಲ್ಲಿ ಹೋಗಿ ಏನ್ ಮಾತಾಡ್ತೀವ? Nobody has time to listen to all those things there. ಅಲ್ಲಿ 10 ಗಂಟೆ ಅಂತ ಟೈಮ್ ಕೊಟ್ರೆ 10 ಗಂಟೆಗೆ ಇರ್ಬೇಕು, 15 ನಿಮಿಷ ಅಂದ್ರೆ 15 ನಿಮಿಷದಲ್ಲಿ ಮುಗಿಸ್ಬೇಕು. ರಾಜಕೀಯ ಮಾಡಕ್ಕಲ್ಲ ಹೋಗೋದಲ್ಲಿ ನಾವು. ಇವತ್ತು ದೇಶ ಔಟ್ರೈಟ್ಲಿ ಹೇಳ್ತಾ ಇದ್ದಾರೆ, ಒಂದ್ಸರಿ ಅಲ್ಲ, ಎರಡ್ ಸರಿ ಅಲ್ಲ, ಮೇಕ್ ಇನ್ ಇಂಡಿಯಾ ಆಗಬಾರ್ದು. ಮೇಕ್ ಇನ್ ಇಂಡಿಯಾ ಐಫೋನ್ಗಳು, ಮೊಬೈಲ್ ಫೋನ್ಗಳು, ಸ್ಯಾಮ್ಸಂಗ್ ಇರ್ಬೋದು, ಬೇರೆ ಇದು ಇರ್ಬೋದು, ಅಮೆರಿಕನ್ ಕಂಪನಿಗಳು ಇಂಡಿಯಾನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಬಾರ್ದು ಅಂತ ಹೇಳಿದ್ದಾರೆ. ಇದಕ್ಕೇನು ಉತ್ತರ ನಿಮ್ಮದು? ಎಲ್ಲಿ ತಯಾರಾಗ್ತಾ ಇದೆ ಆಪಲ್ ಫೋನ್ಗಳು ಅಥವಾ ಬೇರೆ ಫೋನ್ಗಳು ಇಲ್ಲಿ ನಮ್ಮ ರಾಜ್ಯದಲ್ಲಿ? ಅವ್ರು ಬೇಡ ಅಂದಾಗ ಇವ್ರು ಒಂದ್ಸರಿಯನ್ನ ತುಟಿ ಬಿಚ್ಚಿ ಮಾತಾಡಿದಾರೇನಪ್ಪ BJP ಅವರು ಒಂದ್ಸರಿಯನ್ನ? ದೊಡ್ಡ ದೊಡ್ಡ ಹೋಗಿ ಅಲ್ಲಿ ಅಮೆರಿಕದಲ್ಲಿ ಇರ್ಬೋದು, ಬೇರೆ ರಾಜ್ಯದಲ್ಲಿ ಇರ್ಬೋದು, ಏನ್ 258 ಕೋಟಿ ರೂಪಾಯಿ 2 ವರ್ಷದಲ್ಲಿ ಏನು ಮಿನಿಸ್ಟರ್ಗಳಿಗೆ ಅಪ್ಕೊಳಕ ಕೊಟ್ಟಿರೋದು ನಿಮ್ಗೆ? ಮತ್ ದೊಡ್ಡ ದೊಡ್ಡ ಭಾಷಣ ಬೇರೆ, "My friend Donald, my friend Donald" ಅನ್ಕೊಂಡೆ. ಅದೇನು "Make America great again, make India great again" ಭಾಷಣದಲ್ಲಿ MAGA plus MEGA equals mega ಅಂತ. ಏನ್ mega? You are representing a country of a billion people. ಏನಾದ್ರು ಅರ್ಥ ಇದೆಯನ್ರಿ ಇದಕ್ಕೆ? What does it even mean? MAGA plus MEGA equals mega ಅಂದ್ಬಿಟ್ಟೆ. ಅದು ಕೆಲವು ಮಾಧ್ಯಮದವ್ರು ಹಾಕಿದ್ದು ಹಾಕಿದ್ದು, ಈ ಅಂಧಭಕ್ತರು ಚಪ್ಪಾಳೆ ಹೊಡೆದಿದ್ದು ಹೊಡೆದಿದ್ದು. ಎಲ್ಲಿ ಬಂದಿದೆ ಉದ್ಯೋಗ? ಎಲ್ಲಿ ಬಂದಿದೆ ಬಂಡವಾಳ? Where is the investment? Where are the jobs? ಮತ್ತೆ ನಾವು ನಮ್ಮ ರಾಜ್ಯ ಅಂತವರು ನಾವು ಹೋಗ್ಬೇಕು ಅಂದ್ರೆ you will deny us. Give us reasons. We are okay with the denial.
No, this is not in the interest of the country ಅಂತ ನೀವು ಹೇಳಿದ್ರೆ we will not go.
But what has changed from last time to this year?
One second, sir, I will finish last one minute. So my only this thing is, ನಾವೇನ್ ಕೇಳ್ತಾ ಇದ್ದೇವೆ ಇವತ್ತು, ನನಗೇನು our foreign policy has been outsourced to the President of United States, that I am 100% sure. ನಾವು ಅಡ ಇಟ್ಬಿಟ್ಟಿದೀವಿ ನಾವು ವಿದೇಶಾಂಗ ನೀತಿಯನ್ನು. ನಿಮ್ಗೆ ಗೊತ್ತಲ್ಲ, ಆಪರೇಷನ್ ಸಿಂಧೂರ್ನಲ್ಲಿ ನಿನ್ನೆ ಕೂಡ ಹೇಳ್ತಾ ಇದ್ದಾರೆ ಟ್ರಂಪ್ ಅವರು, ನಾನೇ ಯುದ್ಧ ನಿಲ್ಲಿಸಿದ್ದು, I love Pakistan. Army chief ಅವರಿಗೆ ಯಾವುದೋ ಒಂದು ಫಂಕ್ಷನ್ ಕರೆಸ್ತಾರಲ್ಲಪ್ಪ ಟೆರರ್ ಸ್ಟೇಟ್ ಅಲ್ಲಿ. ಇವ್ರ ಯೋಗ್ಯತೆಗೆ ಒಂದು ಯಾವ್ದೋ IMF loan ನಿಲ್ಸಕ್ಕಾಗಿಲ್ಲ, ಯುದ್ಧ ನಿಲ್ಸ್ತಾರ? ಮತ್ತೆಲ್ಲರೂ ಬಂದು ಅಡ್ವರ್ಟೈಸ್ಮೆಂಟ್ ಲಾಸ್ಟ್ ಟೈಮ್ ನೋಡಿರ್ಬೇಕಲ್ಲ ತಮ್ಮ MP election ಅಲ್ಲಿ, ಪಪ್ಪಾನೆ ವಾರ್ ರೂಪ ಇದೆಯಾ ಅನ್ಕೊಂಡು ಏನೇನೋ ಮಾಡಿದ್ರು. ಏನಾಯ್ತ್ರಿ? You have outsourced our foreign policy, now you have also outsourced our investment ಪಾಲಿಸಿನೂ ಅನ್ಸ್ತಾ ಇದೆ ನನಗೆ. ಟ್ರಂಪ್ ಅವ್ರು ಹೇಳಿದ್ರು, ಏ ಇಲ್ಲಿ ಫೋನ್ಗಳು ಆಗ್ಬಾರ್ದು, ಆಯ್ತು ಜಿ ಹುಜೂರ್ ಅಂದ್ಬಿಟ್ಟು ಇವ್ರು ಒಪ್ಕೊಂಡಿದಾರ? ಏನ ಕಾರಣ ಬೇಕಲ್ಲ. ಆಮೇಲೆ ಇದು ಬರೇ ನಮ್ಮ ರಾಜ್ಯದಲ್ಲ, ನನ್ನ ಮಾಹಿತಿ ಪ್ರಕಾರ ತಮಿಳುನಾಡು ಅವರಿಗೂ ಡಿನೈ ಮಾಡಿದ್ದಾರೆ, ಕೆಲವು ಸಂದರ್ಭದಲ್ಲಿ ತೆಲಂಗಾಣದವರಿಗೂ ಡಿನೈ ಮಾಡಿದ್ದಾರೆ ಅಂತ ನನ್ನ ಮಾಹಿತಿ ಇದೆ. ಯಾಕಂದ್ರೆ ಇಲ್ಲಿ ಮೊನ್ನೆ ಪ್ಯಾರಿಸ್ ಏರ್ ಶೋ ಹೋದಾಗ ಆಹ್ವಾನ ಮೇರೆಗೆ ಅಲ್ಲಿ ನಮ್ಮ ನೆರೆ ರಾಜ್ಯದ ಒಬ್ರು ಪಾರ್ಟಿ ಸ್ಪೋಕ್ಸ್ ಪರ್ಸನ್ ಬಂದಿದ್ರು ಆ ಒಂದು ಡೆಲಿಗೇಷನ್ ಅಲ್ಲಿ ಖಾಸಗಿಯಾಗಿ. ನಾ ಕೇಳಿದೆ, ಎಲ್ಲಪ್ಪ ನಿಮ್ಮ ಮಂತ್ರಿಗಳು ಎಲ್ಲಿದ್ದಾರೆ ಅಂತ ಕೇಳಿದಾಗ, ಇಲ್ಲ ಸರ್ ನಮ್ಗೆ ಪರ್ಮಿಷನ್ ಸಿಕ್ಕಿಲ್ಲ ಅಂತ. ಬಿಡಿ ಸರ್, ಯಾಕೆ ಸುಮ್ಮನೆ, ಆಮೇಲೆ ಹೇಳ್ತೀನಿ, ಫಸ್ಟ್ ನಮ್ದು ನೋಡ್ಕೊಳ್ಳೋಣ, ನಮ್ಮ ರಾಜ್ಯ ನೋಡ್ಕೊಳ್ಳೋಣ. ಆದ್ರಿಂದ ನಾವಿದು ಸುಮ್ಮನೆ ಬಿಡೋದಲ್ಲ. I am going to write to MEA seeking a valid explanation on why there was a denial of delegation, on why there was denying of support from the government of India, and I will request also the CM to write to the Prime Minister. We are not, ಇದೇನ್ ನಾವು ಇಲ್ಲಿ ಬಂಡವಾಳ ಬಂದ್ರೆ ಬರೇ ನಮ್ಗಲ್ಲ ರೀ ಬರೋದು, ಕೇಂದ್ರ ಸರ್ಕಾರಕ್ಕೂ ಹೋಗ್ತದೆ. ನೋಡ್ತಾ ಇದ್ರಲ್ಲ G7 ನಲ್ಲಿ ಏನೇನ್ ಆಗ್ತಾ ಇದೆ. ಪಾಪ ಆಹ್ವಾನ ಕೊಟ್ಟಿಲ್ಲ, ಜಬರ್ದಸ್ತಿಯಿಂದ ಆಹ್ವಾನ ಮಾಡಬೇಕು. ಅಲ್ಲಿ ಬಂದಾಗ ಪಾಪ ಒಬ್ಬ ಟ್ರಾನ್ಸ್ಲೇಟರ್ ಕೂತ್ಕೊಬೇಕು ಹಿಂದೆಗಡೆ, ಏನ್ ಅವ್ರು ಏನ್ ಹೇಳ್ತಾರೆ ಇಂಗ್ಲಿಷ್ ನಲ್ಲಿ, ಇವ್ರು ಏನ್ ಹೇಳ್ತಾರೆ ಹಿಂದಿನಲ್ಲಿ ಕೇಳ್ಕೊಳ್ಳಿಕ್ಕೆ. ಮಾಡೋದು ಇಲ್ಲ, ಮಾಡೋರಿಗೂ ಮಾಡೋಕ್ಕೂ ಬಿಡೋದಿಲ್ಲ. ಸೊ ಆದ್ರಿಂದ we will seek an explanation. ಇದು this is not in good, it is not in good spirit. ಇದೇನ್ ಮಾಡ್ತಾ ಇರೋದು ಇದು ಹೆಲ್ದಿ ಅಲ್ಲ. ನೀವು ಹೇಳಿ, ನಮಗೆ ಗೈಡ್ ಮಾಡಿ. As a government of India you have all the right to tell us.
You have all the right to tell us if we are erring, if we are making mistakes. But if you cannot, if you are not going to give us valid reasons, we will think it is politics. And I am telling you it is politics. Delegation led by minister, denied. Delegation of officers, approved. Delegation led by another cabinet rank colleague, approved. Same delegation, same meetings. What should we make of it? ಇದೆಲ್ಲಾನು ಕೂಡ ತಮ್ಮ ವಿವೇಚನೆಗೆ ಬಿಡ್ತೀನಿ. ಈ ಎಲ್ಲ ಸ್ಲೋಗನ್ಗಳು ಇವೆ ಅಲ್ಲ, ಇವೆಲ್ಲ ಬರೇ ಸ್ಲೋಗನ್ ಆಗಿ ಉಳಿತದೆ. ಇದು $10 ಟ್ರಿಲಿಯನ್ ಎಕಾನಮಿಗಳೆಲ್ಲ ಬರೇ ನೋಡೋಣಪ್ಪ, ಯೋಗಿ ಆದಿತ್ಯನಾಥ್ ಅವ್ರಿಗೆ ಕಳಿಸಿ ನೋಡ್ತೀನಿ ನಾನು ಎಷ್ಟು ಬಂಡವಾಳ ತರ್ತಾರೆ. ಇಲ್ಲಿ MB Patil ಅವ್ರಿಗೆ ಹೋದ್ರೆ ಅವ್ರಿಗೆ ಅಸೂಯೆ, ನಾವು ಹೋದ್ರೆ ಅಂತೂ ನಮ್ಗೆ ಪರ್ಮಿಷನ್ ಕೊಡಲ್ಲ. ಆದ್ರಿಂದ we will take this up officially to the government of India. Thank you.
Sir, what has changed, sir? In 23 and 24, you went to US. From then to now, what has changed?
How can I answer for Mr. Jaishankar or me? You should ask them what has changed. I remain the same. My job profile remains the same. And I don't. My policies remain the same. So I don't know. At least give me valid reasons.
Sir,
Sorry?
You just speak the same in English, sir.
Yeah, you just